ಅಪ್ಪ, ನಾನು ನಿಂಗೆ ಮೆಸೇಜ್ ಕಳ್ಸಿದ್ದಲ್ಲ, ಉತ್ತರನೇ ಕೊಡ್ಲಿಲ್ಲ, ಬೇಗನೆ ಮೆಸೇಜ್ ಮಾಡು. There is no time you to talk with his own father or mother. ಅಪ್ಪ ಅಂತ ಕರೀಲಿಕ್ಕೆ ನಮ್ಗೆ ಸಮಯ ಇಲ್ಲ. ಅಮ್ಮ ಹೇಗಿದ್ಯಾ ಅಂತ ಹೇಳೋ ಸಮಯ ಇಲ್ಲ. ಅಮ್ಮ, ನಿಂಗೊಂದು ಮೆಸೇಜ್ ಕಳ್ಸಿದ್ದೆ, ಉತ್ತರ ಕೊಡಲ್ವಾ? ವಿವೇಕಾನಂದ ಸೂರಯೇ ಸಚ್ಚಿತ್ ಸುಖ ಸ್ವರೂಪಾಯ ಸ್ವಾಮಿನೇ ತಾಪಹಾರಿ. ಆತ್ಮೀಯ ಬಂಧುಗಳೇ, ಭವಿಷ್ಯ ಭಾರತ ನಿಮ್ಮನ್ನೆಲ್ಲ ನೋಡಿದ್ರೆ ನಮಗೆ ಅಷ್ಟು ಉತ್ಸಾಹ ಬರುತ್ತೆ. ನಮ್ಮ ದೇಶ ನಿಮ್ಮ ನಿಮ್ಮ ಕೈಲಿ ಬರುತ್ತಲ್ಲ ಮುಂದಕ್ಕೆ, ಅಷ್ಟು ಸಂತೋಷ ಆಗ್ತಾ ಇದೆ. ಇಂತಹ ಕಾರ್ಯಕ್ರಮಕ್ಕೆ ನೀವು ಉತ್ಸುಕತೆಯಿಂದ ಬಂದು ಕೂತಿರೋದು ನಿಜಕ್ಕೂ ನಮ್ಮ ಭವಿಷ್ಯ ಭಾರತ ಉಜ್ವಲವಾಗುತ್ತೆ ಅನ್ನೋದಕ್ಕೆ ಸಂದೇಹವೇ ಇಲ್ಲ ಅಂತ ಹೇಳ್ತೀನಿ. ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿರುವಂತಹ ವ್ಯಕ್ತಿ ಬಹಳ ದೊಡ್ಡ ವ್ಯಕ್ತಿ. ಅವರ ವಿಚಾರಧಾರೆಯನ್ನ ಈ ಇದೀಗ ತಾನೇ ಪ್ರೊಫೆಸರ್ ರವೀಂದ್ರಜಿ ಅವರು ತಿಳಿಸ್ಕೊಟ್ಟಿದ್ದಾರೆ ನಿಮಗೆ. ಅವರು ಏಮ್ಸ್ ಅಲ್ಲೂ ಇದ್ರು, ಅವರು ರಾಜೀವ್ ಗಾಂಧಿ ಯೂನಿವರ್ಸಿಟಿಲಿ ಇದ್ರು, ಬೇರೆ ದೇಶದಲ್ಲಿ ಇದ್ರು, ಎಲ್ಲೇ ಇದ್ರು ಅವರು ನಮ್ಮವರು, ನಮ್ಮ ಕನ್ನಡದವರು, ಜೊತೆ ಜೊತೆಲಿ ನಮ್ಮ ಉಡುಪಿಯವರು. ಅವರು ಸಾಹಿತಿಗಳು ಅಂತ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡೋಕ್ ಹೋದ್ರೆ ತುಂಬಾ ಸಣ್ಣ ಆಗುತ್ತೆ, ಚಿಕ್ಕದು ವಿಚಾರ. ಇಲ್ಲ ಅವರು ದೊಡ್ಡ ಅಡ್ಮಿನಿಸ್ಟ್ರೇಟರು, ಡೈರೆಕ್ಟರ್ ಆಗಿದ್ರು ಅಂತ ಹೇಳಕ್ ಹೋದ್ರೆ ಅದು ಚಿಕ್ಕ ವಿಚಾರ ಆಗುತ್ತೆ. ಇಲ್ಲ ಅವರು ಲೇಖಕರು ಅಂತ ಹೇಳಕ್ ಹೋದ್ರೆ ಅದು ಚಿಕ್ಕ ವಿಚಾರ ಆಗುತ್ತೆ. ಎಲ್ಲನೂ ಒಂದು ಆಲ್ ಇನ್ ಒನ್ ಅಂತ ಆ ಒಂದು ವ್ಯಕ್ತಿನ ಇವತ್ತು ಇಲ್ಲಿ ಕರ್ಕೊಂಡ್ಬಂದಿರೋದು ಈ ವಿಶ್ವವಿದ್ಯಾಲಯಕ್ಕೆ ಒಂದು ಹೊಸ ಒಂದು ವಿಚಾರಧಾರೆಯನ್ನ ಆರಂಭ ಮಾಡ್ದಂಗಾಗುತ್ತೆ ಅಂತ ನನ್ನ ಭಾವನೆ. ಪ್ರೊಫೆಸರ್ ವೆಂಕಟೇಶ್ವರಲು ಅವರ ಮತ್ತು ಅವರ ಸಿಬ್ಬಂದಿ ವರ್ಗದವರ ಒಂದು ಕನಸದಾಗಿತ್ತು. ಈ ಪ್ರೇರಣಾ ಉಪನ್ಯಾಸ ನಿಮಗೆಲ್ಲ ಒಂದು ಪ್ರೇರಣವಾಗ್ಲಿ, ತನ್ಮೂಲಕ ನವಭಾರತ ನಿರ್ಮಾಣದ ಒಂದು ಕೆಲಸ ಆಗ್ಲಿ ಅಂತ ನಮ್ಮ ಭಾವನೆ. ಎಲ್ಲ ಹಿರಿಯರು ಕೂತ್ಕೊಂಡಿದ್ದಾರೆ. ನಮ್ಮ ನಮ್ಮ ಪುತ್ತೂರಾಯರ ಶ್ರೀಮತಿಯವರು ಕೂತ್ಕೊಂಡಿದ್ದಾರೆ, ನಮ್ಮ ಪ್ರಿನ್ಸ್ ಪ್ರಿನ್ಸಿಪಾಲ್ ಮೇಡಮ್ ಕೂತ್ಕೊಂಡಿದ್ದಾರೆ, ಹಾಗೆ ನಮ್ಮ ಪ್ರಿನ್ಸಿಪಾಲ್ ಆಗಿದ್ದವರು ಅವರು ಕೂತ್ಕೊಂಡಿದ್ದಾರೆ, ಎಲ್ಲ ಹಿರಿಯರು ಕೂತ್ಕೊಂಡಿದ್ದಾರೆ. ಈ ಒಂದು ಪ್ರೇರಣಾ ಉಪನ್ಯಾಸದ ಮೂಲ ಹೇಳ್ತೀನಿ ಕೇಳಿ. ಬಸವಣ್ಣನವರು ಒಂದು ಕಡೆ ಹೇಳ್ತಾರೆ, ಬೇವಿನ ಬೀಜವ ಬಿತ್ತಿ, ಬೇವಿನ ಬೀಜವ ಬಿತ್ತಿ, ಬೆಲ್ಲದ ಕಟ್ಟೆಯ ಕಟ್ಟಿ, ಆಕಳ ಹಾಲ ನೆರೆದು ಜೇನುತುಪ್ಪವ ಹಾಯ್ದೊಡೆ ಸಿಹಿಯಾಗಬಲ್ಲುದೇ? ಇಲ್ಲ, ಕಹಿ ಹೌದಲ್ಲವೇ ಅಂತ ಹೇಳ್ತಾರೆ. ನಮ್ಮ ಈಗಿನ ಶಿಕ್ಷಣ ಸ್ಥಿತಿಯಲ್ಲಿ ದೊಡ್ಡ ದೊಡ್ಡ ಸ್ಕೂಲ್ಗಳು, ಕೋಟಿಗಟ್ಟಲೆ ಡೊನೇಷನ್ನು, ಲಕ್ಷಗಟ್ಟಲೆ ಡೊನೇಷನ್ನು. ಆ ಕಾಲೇಜ್ಗೆ ಹೋದ್ರೆ ನಮ್ಮ ಹುಡುಗ ಹೀಗಾಗ್ತಾನೆ, ಈ ಈ ಸ್ಕೂಲ್ಗೆ ಬಿಟ್ರೆ ಹೀಗೆ. ಅದಿರ್ಲಿ, ಇನ್ನೂ ಮಗು ಇನ್ನೂ ಹುಟ್ಟೇ ಇಲ್ಲ, ಆಗ್ಲೇ ಪ್ಲಾನ್ ಮಾಡ್ತಾರೆ ಯಾವ ಇದು ಕಳಿಸ್ಬೇಕು, ಅದಕ್ಕೆ ಎರಡು ಲಕ್ಷ ಸ್ಕೂಲ್ ಕಳ್ಸೋಣ, ಒಂದ್ ಲಕ್ಷ ಸ್ಕೂಲ್ ಕಳ್ಸೋಣ ಅಂತ. ಅವ್ರಿಗೆ ಈ ವಚನ ಹೇಳಿ, ಯಾವಾಗ ಬೇವಿನ ಬೀಜವನ್ನು ಬಿತ್ತುಬಿಟ್ಟು ಆ ಬೆಲ್ಲದ ಕಟ್ಟೆಯನ್ನ ಕಟ್ಟಿದ್ರೆ, ಅಥವಾ ಆಕಳ ಹಾಲ ಹಾಯಿಸಿದ್ರೆ, ಅಥವಾ ಜೇನುತುಪ್ಪವನ್ನ ಹಾಯ್ದೊಡೆ ಅದೇನಾದ್ರೂ ಸಿಹಿ ಆಗುತ್ತಾ? ಇಲ್ಲ. ಆಧ್ಯಾತ್ಮಿಕದ ಚಿಂತನೆಯಲ್ಲಿ ಆರಂಭಿಕವಾಗಿ ಮನುಷ್ಯನಿಗೆ ಏನ್ ಬೇಕೋ ಅದನ್ನ ತಂದೆ ತಾಯಿಗಳು, ಪೋಷಕರು ಕೊಡಬೇಕು. ಶಾಲೆ ಕೊಡೋದಿಲ್ಲ, ಯಾವ ಸ್ಕೂಲು ಕೊಡೋದಿಲ್ಲ. ನಿಮ್ಮ ಪೋಷಕರು ಅಂದ್ರೆ ನಿಮ್ಮ ತಂದೆ ತಾಯಿಗಳು ಯಾವ ರೀತಿ ಅವ್ರನ್ನ ಬೆಳೆಸ್ತಾರೋ ಹಾಗೆ. ಸ್ವಾಮಿ ವಿವೇಕಾನಂದ್ರ ಹುಡುಗ ನರೇಂದ್ರ ಅವ್ರ ತಂದೆ ಹತ್ರ ಹೋಗ್ತಾರೆ, ಅಪ್ಪ ನನ್ಗೇನ್ ಬಿಟ್ಟಿದ್ಯಾ ನೀನು? ಈಗ ನೀವು ಅದೇ ತಾನೆ ಕೇಳೋದು, ಏನ್ ಬಿಟ್ಟಿದ್ಯಾ, ಏನ್ ಕೊಟ್ಟಿದ್ಯಾ, ಎಲ್ಲ ಕೊಡು, ನಂಗೆ ಲಿಸ್ಟ್ ಕೊಡು ಅಂತ. ಅವರು ಬಹಳ ಬುದ್ಧಿವಂತರು, ದೊಡ್ಡ ಲಾಯರ್ ಅವರು ಆಗಿನ ಕಾಲದಲ್ಲಿ ಕಲ್ಕತ್ತಾದಲ್ಲಿ. ಅವರು ಓಹೋ ಹೌದಲ್ವಾ, ನಾನು ನಿನ್ಗೇನ್ ಕೊಟ್ಟೆ ಅಂತಲ್ಲ ನೀ ಕೇಳ್ತಿರೋದು, ಬಾ ನನ್ನ ಜೊತೆ ಅಂತ ಹೋಗ್ತಾರೆ. ಇವ್ರು ಅನ್ಕೊಳ್ತಾರೆ ಎಲ್ಲೆಲ್ಲೋ ಬೀರಿನಲ್ಲೋ ಅಥವಾ ಎಲ್ಲೋ ಪೆಟ್ಟಿಗೆನಲ್ಲೋ ಇಟ್ಟಿರೋ ಪೇಪರ್ ಎಲ್ಲ ಕೊಡ್ತಾರೆ ಅಂತ ಹೋದ್ರೆ, ಅಲ್ಲಿ ಬಂದು ಅಲ್ಲೊಂದು ದೊಡ್ಡ ಕನ್ನಡಿ ಇರುತ್ತೆ, ಕನ್ನಡಿ ಮುಂದೆ ನಿಲ್ಲಿಸಿ, ಇದನ್ನ ನೀನು ಕೊಟ್ಟಿರೋದು, ನಿನ್ನ ವ್ಯಕ್ತಿತ್ವವನ್ನ ನಾನು ಕೊಟ್ಟಿದ್ದೀನಿ ವಿನಃ ಇವತ್ತು ನಾಳೆ ಹೊರಟೋಗೋ ಆ ಹಣದಲ್ಲ ವಿಚಾರ ಅಂದಾಗ ವಿವೇಕಾನಂದರು, ಆವಾಗಿನ ನರೇಂದ್ರ ವಿಶ್ವಮಾನವ ವೀರ ಸನ್ಯಾಸಿ ವಿವೇಕಾನಂದರ ನಮ್ಮ ಆಸೆ ಅದು. ಅದಕ್ಕೆ ಈ ಉಪನ್ಯಾಸವನ್ನ ಇಂತಿಂತ ಮಹಾಮಹಿಮರನ್ನ ಕರ್ಕೊಂಡ್ ಬರ್ತೇವೆ. ಯಾಕೆಂದ್ರೆ ಇವರಂತೂ ಶಿಕ್ಷಣ ತಜ್ಞರು, ಇವ್ರಿಗೆ ಚೆನ್ನಾಗಿ ಗೊತ್ತಿದೆ. ಈಗ ನಾನು ನಮ್ಮ ಸ್ಥಿ ನಮ್ಮ ಸ್ಥಿತಿ ನಿಮ್ಗೆ ಹೇಳ್ತೀನಿ, ಯಾವ ರೀತಿ ಇದ್ದಾರೆ ನಮ್ಮ ಹುಡುಗರು. ಬರ್ತಾರೆ, ಅಪ್ಪ ಅಲ್ಲಿ ಬರ್ತಾನೆ, ಅಮ್ಮ ಅಲ್ಲಿ ಬರ್ತಾರೆ, ಮಗ ಇಲ್ಲಿ ಬರ್ತಾರೆ ಅಥವಾ ಮಗಳು ಬರ್ತಾರೆ. ಅಪ್ಪ ನನಗೆ ಮೆಸೇಜ್ ಕಳ್ಸಿದ್ನಲ್ಲ, ಉತ್ತರನೇ ಕೊಡ್ಲಿಲ್ಲ, ಬೇಗನೆ ಮೆಸೇಜ್ ಮಾಡು. There is no time you to talk with his own father or mother. ಅಪ್ಪ ಅಂತ ಕರೀಲಿಕ್ಕೆ ನಮ್ಗೆ ಸಮಯ ಇಲ್ಲ, ಅಮ್ಮ ಹೇಗಿದ್ಯಾ ಅಂತ ಹೇಳೋ ಸಮಯ ಇಲ್ಲ. ಅಮ್ಮ ನಿಂಗೊಂದು ಮೆಸೇಜ್ ಕಳ್ಸಿದ್ದೆ, ಉತ್ತರ ಕೊಡಲ್ವಾ ಅಂತ. ಅರೆ ಕೂತ್ಕೊಂಡು ಮಾತಾಡು. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ, ಎಲ್ಲ ಹೊಟ್ಟೋಯ್ತು ಅವೆಲ್ಲ ಮೆಸೇಜ. ಆ ಸ್ಟೇಜಿಗೆ ಬಂದಿದ್ದೀವಿ. ಆದ್ರಿಂದ ನಿಮ್ಮನ್ನೆಲ್ಲ ನಮ್ಮ ವೈಸ್ ಚಾನ್ಸಲರ್ ಸಾಹೇಬರು ಬಹಳ ಇಷ್ಟಪಡ್ತಾರೆ. ಇಂತಹ ಒಂದು ಭಾವನೆಯಲ್ಲಿ ನಿಮ್ಮನ್ನ ತರಬೇಕು, ನಿಮ್ಮ ಜೀವನ ಭವ್ಯವಾಗಬೇಕು, ನಿಮ್ಮ ಜೀವನ ಪಾವನ ಆಗ್ಬೇಕು. ಕೊನೆಗೊಂದು ಉದಾಹರಣೆ ಕೊಡ್ತೀನಿ. ಶಿಕ್ಷಣ ಅಂದ್ರೆ ಹೇಗಿರುತ್ತೆ?
ಅದು ಬಿರುದು ಬಾವಲಿಗಳಲ್ಲ, ಅಥವಾ ರೆಕಾರ್ಡ್ಸ್ ಅಲ್ಲ, ಅಥವಾ ಸರ್ಟಿಫಿಕೇಟ್ಸ್ ಅಲ್ಲ, ಅದು ವ್ಯಕ್ತಿತ್ವ, ಕ್ಯಾರೆಕ್ಟರ್ ಬಿಲ್ಡಿಂಗ್ ಅಂತ ಹೇಳ್ತಾರೆ Swami Vivekananda. Education is the manifestation of the perfection already in man. Education is man making education, character building education ಅಂತ ಹೇಳ್ತಾರೆ. ಅದಕ್ಕೆ ಉದಾಹರಣೆ ಕೊಡ್ತೀನಿ ನೋಡಿ. ನೂರ ಇಪ್ಪತ್ತು ವರ್ಷ ಆಗಿದೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹುಟ್ಟಿದ್ದು. ಅವ್ರ ಜೀವನದಿಂದ ಈ ಸಣ್ಣ ಘಟನೆ ಕೊಡ್ತೀನಿ, ಯಾವ ರೀತಿ ಶಿಕ್ಷಣ ಪಡೆದವನ್ ಜೀವನ ನಡೆಸ್ತಾನೆ ಅಂತ. ಟೈಮ್ ಆಗೋಗಿದೆ, ಲಾಸ್ಟ್ ಟ್ರೈನ್ ಇನ್ನೇನು ಅದು ರೈಲ್ವೆ ಸ್ಟೇಷನ್ ಬಿಡೋದಿದೆ ವಾರಾಣಸಿನಲ್ಲಿ. ಒಬ್ಳು ಹೆಂಗಸು, ವಯಸ್ಸಾಗಿದೆ ಅಜ್ಜಿ, ಸ್ವಲ್ಪ ಓಡ್ ಓಡ್ ಬರ್ತಾಳೆ ಬ್ಯಾಗ್ ತಗೊಂಡು. ಇನ್ನೇನು ಟ್ರೈನ್ ಹತ್ರ ಹೋಗ್ಬೇಕಾದ್ರೆ ಟ್ರೈನ್ ಹೊಟ್ಟೋಗ್ಬಿಡುತ್ತೆ, ಲಾಸ್ಟ್ ಟ್ರೈನ್ ಅದು. ಬಹಳ ಸಪ್ಪಗೆ ನಿಂತ್ಕೋತಾಳೆ ಅಲ್ಲಿ ಕೆಳಗಡೆ. ಆಗ ಒಬ್ಬ ಕೂಲಿ ಅವ್ನು ಬರ್ತಾನೆ, ದೀದಿ ಕ್ಯಾ ಹೋನಾ, ಲಾಸ್ಟ್ ಟ್ರೈನ್ ಚಲೆ ಗಯಾ ಕ್ಯಾ ಹೋನಾ. ಅವಳು ಛೋಡೋ ಭಯ್ಯ ಕ್ಯಾ ಕರ್ನಾ ಅಭಿ, ಏನಿಲ್ಲ ನಿನಗೆ ನಾನು ಇಲ್ಲಿ ಪ್ಲಾಟ್ಫಾರ್ಮ್ ಅಲ್ಲಿ ಮಲಗಿ ರಾತ್ರಿ ಹೊತ್ತು ನಿನ್ಗೆ ಇರ್ಲಿಕ್ಕೆ ವ್ಯವಸ್ಥೆ ಮಾಡ್ತೀನಿ. ಅದ್ ಸರಿ, ಈ ಬ್ಯಾಗ್ ಎತ್ಕೊಂಡು ಹೋಗ್ತಿದ್ರೆ ಎಲ್ಲಿಗೆ ಹೋಗ್ತಿದ್ಯಾ? ಅವಳು ಡೆಲ್ಲಿಗೆ. ಡೆಲ್ಲಿಗಾ? ಸರಿ. ಹಾಗೆ ನಡ್ಕೊಂಡು ಹೋಗುವಾಗ ಆ ಪ್ಲಾಟ್ಫಾರ್ಮ್ ಹತ್ರ ಥರ್ಡ್ ಕ್ಲಾಸ್ ಪ್ಲಾಟ್ಫಾರ್ಮ್ ಅಲ್ಲಿ ನಿಮ್ಮ ಮಗ ಏನ್ ಮಾಡ್ತಾನೆ ಅಂತ ಕೇಳ್ತಾನೆ. ಆಕೆ ಹೇಳ್ತಾಳೆ, ನನ್ನ ಮಗ ಅಯ್ಯೋ ರೈಲ್ವೇಲಿ ಇದ್ದಾನಪ್ಪ, ರೈಲ್ವೇಲಿ ಇದ್ದಾನಂತೆ. ಅದು ಅವ್ನು ಹೇಳ್ದ ನಂಗೆ ರೈಲ್ವೇಲಿ ಇದ್ದೀನಿ ಅಂತ. ಹೌದಾ, ರೈಲ್ವೇಲಿ? ಹಾ, ಎಲ್ಲಿ ಎಲ್ಲಿ ಕೆಲಸ ಮಾಡ ಗೊತ್ತಿಲ್ಲ, ಡೀಟೇಲ್ಸ್ ಗೊತ್ತಿಲ್ಲ, ರೈಲ್ವೇಲಿ ಇದ್ದೀನಿ ಅಂತ. ಯಾವುದು ಏನ್ ಮಾಡ್ತಿದ್ದಾನೋ ಅಂತ ಹೇಳ್ತಾಳು ಅವಳು. ಮತ್ತೆ ಒಳಗಡೆ ಕರ್ಕೊಂಡು ಹೋಗ್ತಾನೆ, ಕೂರಿಸ್ತಾನೆ ಅಜ್ಜಿಗೆ, ಕೂರಿಸ್ಬಿಟ್ಟು ಆ ತಾಯಿ ಕೂರಿಸ್ಬಿಟ್ಟು ಹೇಳ್ತಾನೆ, ಇನ್ನೊಂದ್ಸರಿ ಹೇಳು ನಿನ್ ಮಗನ ಹೆಸರು. ಯಾಕಂದ್ರೆ ಅವನು ಅನ್ಕೋತಾನೆ ಯಾವ ಹತ್ರ ಅದ್ರಲ್ಲಿ ಸ್ಟೇಷನ್ ಅಲ್ಲಿ ಇದ್ರೆ ಮಾತಾಡೋಣ ಅಂದ್ಬಿಟ್ಟು ಕೇಳೋಣ, ಇಲ್ಲಿ ರಾತ್ರಿ ಇದೆ, ರಾತ್ರಿ ಎಲ್ಲ ಕಳಿಬೇಕು, ಟ್ರೈನ್ ಬೆಳಗ್ಗೆ ಬರೋದು. ಆಗ ಅವಳು ಹೇಳ್ತಾಳೆ, ಕರಿತಿದ್ದೆ, ನೀನೇನ್ ಕರಿತಿದ್ದೆ ನಿನ್ ಮಗಂಗೆ ಅಂದ್ರೆ, ಅವಳು ಹೇಳ್ತಾರೆ, ನಾನು ಏನಂತ ಕರೀಲಪ್ಪ, ಅವನ್ನ ಲಾಲ್ ಅಂತ ಕರಿತಿದ್ದೆ. ಲಾಲ? ಅದೇ ನಮ್ಮ ಹಿಂದಿನ ಲಲ್ಲ ಅಂತಾರಲ್ಲ, ಅಂತ ಲಾಲ್, ಪುಟ್ಟ ಮಗು ಲಾಲ್, ಓಹೋ ಲಾಲ್ ಅಂತ. ಇನ್ನೊಂದ್ ಸ್ವಲ್ಪ ಹೊತ್ತಾಗೆ ಕೇಳ್ತಾನೆ, ಪೂರ್ತಿ ಹೆಸರು ಹೇಳು ಅಂತ. ಅಯ್ಯೋ ಏನ್ ನೀನ್ ನನ್ನನ್ನು ಇಟ್ಕೊಂಡಿದ್ದೆ ಅವನ ಹೆಸರು ಹೇಳು ಅಂತ. ಅದೇ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವನ ಹೆಸರು. ಇವ್ರಿಗೆ ಹಾರ್ಟ್ ಅಟ್ಯಾಕ್ ಆಗ್ಲಿಲ್ಲ ಅಷ್ಟೇ. ಲಾಲ್ ಬಹದ್ದೂರ್ ಶಾಸ್ತ್ರಿಗಳ ತಾಯಿನ ನೀವು ಅಂತ ಹೇಳ್ತಾರೆ. ಹೌದಪ್ಪ. ಅಲ್ಲ ಅವ್ರು ಏನ್ ಮಾಡ್ತಾರೆ ಗೊತ್ತಾ? ಅದೇಪ್ಪ ರೈಲ್ವೆಲೆಲ್ಲ ಕೆಲಸ ಮಾಡ್ತಿದ್ದಾರೆ, ಯಾವಾಗ ಕೇಳಿದ್ರು ಹಂಗೆ ಹೇಳ್ತಾರೆ, ಮೈ ಕಾಮ್ ಕರ್ ರಹಾ ಹೂಂ ರೈಲ್ವೆ ಡಿಪಾರ್ಟ್ಮೆಂಟ್ ಅಂತ. ಇವತ್ತು ಗ್ರಾಮ ಪಂಚಾಯತ್ ರಿಟೈರ್ಡ್ ಸದಸ್ಯನ ಹತ್ರ ಮಾತಾಡಕ್ಕಾಗಲ್ಲ ನಾವು, let alone ಸದಸ್ಯ. Look at this. ಇವರು ಓಡೋಗಿ ರೈಲ್ವೆ ಸ್ಟೇಷನ್ ಸ್ಟೇಷನ್ ಮಾಸ್ಟರ್ ಹೇಳ್ತಾರೆ, ಸರ್ ಇವತ್ತು ಏನ್ ಅದೃಷ್ಟ ಸರ್, ಏನ್ ಸರ್ ರೈಲ್ವೆ ಮಿನಿಸ್ಟರ್ ತಾಯಿ ಬಂದಿದ್ದಾರೆ.
ರೈಲ್ವೆ ಮಿನಿಸ್ಟರ್ ತಾಯಿ ನನ್ನ ಮಗ ರೈಲ್ವೆ ಮಿನಿಸ್ಟರ್ ಅಂತ ಹೇಳ್ಕೊಳ್ಳೋಷ್ಟು ಅಹಂಕಾರ ಇಲ್ಲ. ಅಂಥ ಶಿಕ್ಷಣ ಇತ್ತು ಅವಾಗ. ಕೇಳ್ತಾರಂತಲ್ಲಿ, ಅಲ್ಲಮ್ಮ ನಿನ್ಗೆ ಏನ್ ಹೇಳ್ದೆ ಅಂದ್ರೆ, ಅದೇ ಪಾ ರೈಲ್ವೆ ಕೆಲಸ ಇದ್ದಾನೆ ಅಂತ. ಅಯ್ಯೋ ನಿಂಗೆ ಗೊತ್ತಾ, ನಿನ್ ಮಗ ರೈಲ್ವೆ ಮಂತ್ರಿ ಅಮ್ಮ. ಹೌದಾ, ನಂಗೇನಪ್ಪ ಗೊತ್ತು ರೈಲ್ವೆ ಮಂತ್ರಿ ಆಗ್ಲಿ. ಕೊನೆಗೆ ವಿ ಐ ಪಿ ಟ್ರೀಟ್ಮೆಂಟ್ ಕೊಟ್ಟು ಅವಳಿಗೆ ಬೆಳಗ್ಗೆ ಟ್ರೈನ್ ಹತ್ತಿಸ್ರಂತೆ. ಇದರಿಂದ ನಮ್ಗೇನ್ ಗೊತ್ತಾಗುತ್ತೆ ಅಂದ್ರೆ, ವಿದ್ಯಾ ವಿನಯ ಸಂಪನ್ನೆ. ಆ ವಿದ್ಯೆ ಇದೆ, ಆದ್ರೆ ಎಷ್ಟು ವಿನಯ ಇದೆ ನೋಡಿ. ಇದು ಆದ್ರೂ ಕೇಳಿದ್ರಂತೆ. ಇನ್ನೊಂದ್ ಕಡೆ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಒಂದ್ ಫಂಕ್ಷನ್ಗೆ ಹೋಗಿದ್ರಂತೆ, ಮಿನಿಸ್ಟರ್ ಆಗಿ. ಫಂಕ್ಷನ್ ಅಲ್ಲಿ ಮಾತಾಡ್ಬಿಟ್ಟು ಕೆಳಗಡೆ ಇಳಿಯುವಾಗ ಅವ್ರ ತಾಯಿ ಬಂದಿದ್ರಂತೆ, ಅಲ್ಲೆಲ್ಲ ಕೂತ್ಕೊಂಡಿದ್ರಂತೆ. ಸೊ ಯಾರೋ ಹೋಗಿ, ಅಮ್ಮ ನಿಮ್ ಮಗ ಬಂದಿದೆ ನೋಡಿ ಮಾತಾಡ. ಅಯ್ಯೋ ಬಿಡಪ್ಪ, ಮಿನಿಸ್ಟ್ರು ಅಂತಾರೆ, ಹತ್ರ ಬಿಡೋದಿಲ್ಲ ಅವ್ರು ನೋಡಕ್ಕೆ. ಇಲ್ಲ ಬಾ ತಾಯಿ, ಕರ್ಕೊಂಡ್ ಬರ್ತಾರೆ. ಲಾಲ್ ಬಹದ್ದೂರ್ ಶಾ ಅವ್ರ ತಾಯಿ ಬಂದ್ಬಿಟ್ಟು, ನೀನ್ ಬಂದಿದ್ಯಾ ಬಾ ಅಂತ ಹೇಳಿ ಪಕ್ಕದಲ್ಲಿ ಕೂತ್ ಕೂತ್ಕೊಂಡು ಮಾತಾಡ್ತಾರಂತೆ. ಏನ್ ಚೆನ್ನಾಗಿದ್ಯಾ? ಹಾ ಚೆನ್ನಾಗಿದೆ, ಬರ್ತೀನಿ ಅಂದ್ಬಿಟ್ಟು ಇವ್ರ ಪಾಡು ಇವರು, ಅವಳ ಪಾಡು ಅವಳು. ನೋಡಿ, ಆಮೇಲೆ ಯಾರು ಕೇಳ್ತಂತ, ಅಲ್ಲ ಸರ್ ನಿಮ್ ತಾಯಿ ಅಲ್ವಾ ಸರ್, ನಿಮ್ ಮಿನಿಸ್ಟರ್ ಸರ್, ಒಂದು ಬಿ ಎಂ ಡಬ್ಲ್ಯೂನೋ ಅಥವಾ ರೋಲ್ಸ್ ರಾಯಲೋ ಕಳಿಸ್ಬಾರ್ದು ಅವ್ರನ್ನ ಊರಿಗೆ ಅಂದ್ರೆ, ಅದ್ಯಾವುದು ಇಲ್ಲ ನಮ್ಮ ಜೀವನದಲ್ಲಿ, ಯಾವುದು ಇಲ್ಲ. ನಿಮ್ಗೆ ಗೊತ್ತಿರ್ಬೋದು ಲಾಲ್ ಬಹದ್ದೂರ್ ಶಾಸ್ತ್ರಿ ಜೀವನ ಎಂಥ ಜೀವನ ಅಂತ. ಯಾಕೆ ಇದನ್ನ ಹೇಳ್ದೆ ಅಂದ್ರೆ, ಅಷ್ಟು ಸರಳತೆ, ಅಷ್ಟು ವಿದ್ವಾಂಸ. ಅವ್ರ ಪೂರ್ಣ ಹೆಸರು ಲಾಲ್ ಬಹದ್ದೂರ್ ಶ್ರೀವಾತ್ಸವ ಶಾಸ್ತ್ರಿ ಅಂತ. ಆದ್ರೆ ಅಷ್ಟು ದೊಡ್ಡ ಹೆಸರು ಬೇಡ, ನಾನು ಬಹಳ ಚಿಕ್ಕವನು ಅಂದ್ಬಿಟ್ಟು ಶ್ರೀವಾತ್ಸವ ತೆಗೆದ್ಬಿಟ್ಟು ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ಇಟ್ಕೊಂಡ್ರಂತೆ. ಇದನ್ನ ಯಾಕೆ ಹೇಳಿದೆ ಅಂದ್ರೆ, ನೋಡಿ, ಜೀವನದಲ್ಲಿ ಶಿಕ್ಷಣ ಅನ್ನೋದು ಬರೀ ಸರ್ಟಿಫಿಕೇಟ್ ಅಲ್ಲ, ವ್ಯಕ್ತಿತ್ವ ನಿರ್ಮಾಣ. ಅಂತಹ ವ್ಯಕ್ತಿತ್ವ ನಿರ್ಮಾಣದ ಶಿಕ್ಷಣನ ನಾವು ಕಳ್ಕೊಂಡ್ಬಿಡ್ತಾ ಇದ್ದೀವಿ. ನಮಗೀಗ ಸರ್ಟಿಫಿಕೇಟ್ ಬೇಕು. ಅದೇ ರೀ, ಏನು ಏನ್ ಮಾಡ್ತಿದ್ದೆ ನಿಮ್ಮ ಮಗ? ಅದೇ ಸ್ವಾಮೀಜಿ ಯಾವ್ದೋ ಅದೇ ಒಂದ್ ಕೆಲಸ ತಗೊಂಡೆ, ಅದಕ್ಕೆ ಹೋಗಿ ಏನೋ ಕಾಲೇಜಿಗೆ ಸೇರಿದ್ದಾನೆ, ಕಾಲೇಜಿಂದ ಬಂದ ತಕ್ಷಣ ಕೆಲಸ ಕೊಟ್ಟಿರ್ತಾನೆ. ಅಂದ್ರೆ ಕೆಲಸ, ಅವನೊಬ್ಬ ವ್ಯಕ್ತಿ ಅನ್ನೋದನ್ನ ಮರ್ತು ಬಿಡ್ತಾ ಇದ್ದಾರೆ. ಆದ್ರೆ ನಮ್ಮ ದೇಶ ಆ ಥರ ಅಲ್ಲ. ಅಂತಹ ಶಿಕ್ಷಣದ ಆ ಪರಂಪರೆಯಲ್ಲಿ ಉಳ್ ನಮ್ಮ ಈ ಒಂದು ಕರ್ನಾಟಕದಲ್ಲಿ ಬಹಳ ಹಿರಿತನದಲ್ಲಿ ಈ ವಿಚಾರಧಾರೆನ ಪ್ರಚಾರ ಮಾಡಿ ಎಲ್ಲರಲ್ಲೂ ಆ ನಿಜವಾದ ಶಿಕ್ಷಣದ ಬೆಲೆ, ನಿಜವಾದ ಶಿಕ್ಷಣದ ಆ ಮೌಲ್ಯವನ್ನು ತಿಳಿಸ್ಕೊಡೋದಕ್ಕೆ ಶ್ರೀ ಪುತ್ತೂರಾಯರು ಬಂದಿದ್ದಾರೆ. ಅವ್ರನ್ನ ಬಹಳ ವರ್ಷದಿಂದ ನೋಡ್ತಾ ಇದ್ದೀನಿ. ರಾಮಕೃಷ್ಣ ಆಶ್ರಮ ಬೆಂಗಳೂರಲ್ಲಿ ಇದ್ದಾಗ್ಲಿದ್ದು, ಶಂಕರ ಮಠದಲ್ಲಿ ಎಲ್ಲ ಕಡೆ ಹೋಗಿ ನೋಡ್ತೀನಿ. ಬಹಳ ಚೆನ್ನಾಗಿ ಮಾತನಾಡ್ತಾರೆ. ಅವ್ರ ಮಾತು ನೀವು ಕೇಳಿ ಆಮೇಲೆ ನನಗೆ ಹೇಳಿ. ಕೊನೆಗೊಂದು ಮಾತು ಹೇಳ್ತೀನಿ ನಿಮಗೆ, ವೈಸ್ ಚಾನ್ಸಲರ್ ಸಾಹೇಬರಿಗೆ. ಈ ಪ್ರೇರಣಾ ಶುರು ಮಾಡಿದ್ಮೇಲೆ ಈ ಹುಡುಗರನ್ನ ನಾವ್ ಹೆಂಗಪ್ಪ ಪ್ರೇರಣೆ ಪ್ರೇರೇಪಣೆ ಮಾಡೋದು, ಯಾವ ರೀತಿಯಪ್ಪ ಈ ಹುಡುಗರು ಅಂತ ಯೋಚನೆ ಮಾಡ್ತಾನೇ ಇದ್ದೆ ನನಗೆ. ಆದ್ರೆ ಕಳೆದ ಒಂದು ವಾರದಿಂದ hats off to Tumakuru university, ನನ್ನ ಹತ್ರ ನೂರ ಹತ್ತು ಹುಡುಗರು ಬಂದಿದ್ದಾರೆ. ನಿಮ್ಮ ಕಾಲೇಜಿನ ಹುಡುಗರು, ಅವರ ವ್ಯಕ್ತಿತ್ವ, ಅವರ ನಡೆ, ಅವರ ನುಡಿ, ಅವರ ಭಾವನೆ, ಅವರ ವಿಚಾರಧಾರೆ ಪೂರ್ಣ ಬದಲಾಗಿದೆ ಸರ್. ನಿನ್ನೆ ನಾನು ಆಶ್ರಮದಲ್ಲಿ ಅವ್ರಿಗೆ ಕರೆದ್ಬಿಟ್ಟು ಒಂದೆರಡು ಹಾಡು ಹಾಡ್ತೀನಿ ಬನ್ನಿ, ನಮ್ಮ ಸತ್ಸಂಗಕ್ಕೆ ಬನ್ನಿ ಅಂತ ಹೇಳಿದೆ. ಸತ್ಸಂಗಕ್ಕೆ ಬಂದಿದ್ದಾರೆ ಕಾಲೇಜ್ ಹುಡುಗರು, ಸತ್ಸಂಗಕ್ಕೆ ಬಂದಿದ್ದಾರೆ ರಾಮಕೃಷ್ಣ ಆಶ್ರಮದಲ್ಲಿ. ಯಾಕೆ ಸ್ವಾಮೀಜಿ ಇಷ್ಟು ಬೇಗ ನಿಲ್ಲಿಸ್ಬಿಟ್ರಿ ಅಂತ ಕೇಳಿದ್ರು ಹಾಡುಗಳನ್ನ. ಎಲ್ಲ ಹಾಡು ಹಾಡ್ತಾ ಬಂದೆ. ಆಮೇಲೆ ಒಂದು ಹುಡುಗಿ ಎದ್ಬಿಟ್ಟು ಹೇಳ್ತಾಳೆ, ಸ್ವಾಮೀಜಿ ನೀವು, ನಾನು ಅವ್ರಿಗೆ ಮಂಗಳಾರತಿ ಕೊಡ್ಲಿಕ್ಕೆ ಆರತಿ ಮಾಡಿ ದೇವ್ರದ, ಹೀಗೆ ನಾನು ಎಲ್ಲರ ಹತ್ರನೂ ಹೋಗ್ಬೇಡಪ್ಪ, ಟೈಮ್ ಎಷ್ಟಾಗುತ್ತೆ, ಹೀಗೆ ತೋರಿಸ್ಬಿಡು, ಎಲ್ಲರೂ ಹಿಂಗೆ ಆರತಿ ತಗೋತಾರೆ ಅಂತ ಹೇಳಿದೆ. ನೆಕ್ಸ್ಟ್ ಅವ್ರು ಹೇಳಿದ್ರು, ನೀವು ಹಂಗಿಂಗೆ ಹೇಳ್ಬಿಟ್ಟಿರೋ ಸ್ವಾಮೀಜಿ, ನಾವೆಲ್ಲ ಬಂದು ನಿಮ್ಮ ಕಾಲು ಮುಟ್ಟಿ ನಮಸ್ಕಾರ ಮಾಡಿ ಆಶೀರ್ವಾದನ ಪಡೆದ್ಬಿಟ್ಟು ಹೋಗ್ಬೇಕು ಅಂತಲ್ಲ, ಇದು ಸಂಸ್ಕಾರ ಅಂದ್ರೆ, ಇದು ಪ್ರೇರಣೆ ಅಂದ್ರೆ. ಇದಕ್ಕೆ ನಮ್ಮ ಕುಲಪತಿಗಳು ಇಬ್ರು ಕೂತ್ಕೊಂಡಿದ್ದಾರೆ. ಆ ಅವರ ಮತ್ತು ಸಿಬ್ಬಂದಿ ವರ್ಗದವ್ರಿಗೆಲ್ಲ ನಾನು ಧನ್ಯವಾದ ಹೇಳ್ತೀನಿ. ನಿಧಾನಾಗಿ, like the dew that falls unseen, unheard, yet brings out a beautiful rose ಅಂದಂಗೆ ಇವರು ಇಂಥ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಭಗವಂತ ಶಕ್ತಿ ಕೊಡ್ಲಿ. ಪುತ್ತೂರಾಯರಿಗೆ ಒಂದೇ ಒಂದು ರಿಕ್ವೆಸ್ಟ್, ನಾವೇನ್ ಮಾತಾಡ್ಬೇಕು ಅಂತವೋ ಅದನ್ನು ಅನುಷ್ಠಾನ ರೂಪಕ್ಕೆ ತರಕ್ ಹೊರಟಿರುವಂತಹ ಒಂದು ಸಿಬ್ಬಂದಿ ತುಮಕೂರು ವಿಶ್ವವಿದ್ಯಾಲಯದಲ್ಲಿ ಇದೆ ಅಂತ ಹೇಳಕ್ಕೆ ನನ್ನ ಧೈರ್ಯ ಇದೆ. ನಮಸ್ಕಾರ.